ನಮಸ್ಕಾರ ಹೇಳಿ ಹಿಂಗೆ.
ಎಲ್ಲರಿಗೂ ನಮಸ್ಕಾರ.
ಎಲ್ಲ ಸೇರಿ ಮಹಾನಗರ ಪಾಲಿಕೆಗೆ ಜಿಲ್ಲಾಡಳಿತ ಜವಾಬ್ದಾರಿ ಕೊಟ್ಟಿತ್ತು.
ಏನ್ ಕೆಲಸ ಮಾಡ್ತಿದ್ರಿ ಹಾಸನಾಂಬ ಜಾತ್ರೆಯಲ್ಲಿ?
ಕಸ ಕಸ ಗುಡಿಸ್ತಿದ್ವಿ.
ನೋಡಿ.
ಈ ಸಂಬಂಧ ಇವರೆಲ್ಲರೂ ನಾಳೆ ನಮ್ಮ ಹಾಸನ ಜಿಲ್ಲೆಯನ್ನು ಬಿಟ್ಟು ತಮ್ಮ ಸ್ವ ಆ, ಜಿಲ್ಲೆಗೆ ತೆರಳ್ತಾ ಇರೋದ್ರಿಂದ ಶ್ರೀ ಹಾಸನಾಂಬ ಮತ್ತು ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಸಂಬಂಧ ನಮ್ಮ ಮಹಾನಗರ ಪಾಲಿಕೆಯಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನು ಈಗಾಗಲೇ ಜಿಲ್ಲಾಡಳಿತ ಆದೇಶದಂತೆ ನಾವು ನಿರ್ವಹಿಸಿರ್ತೇವೆ. ಈ ಸಂಬಂಧ ನಾವು ನಮ್ಮ ಪೌರ ಕಾರ್ಮಿಕರು ಮತ್ತೆ ಹೊರಗುತ್ತಿಗೆ ಆಧಾರದ ಮೇಲೆ ಸುಮಾರು ಅರವತ್ತು ಜನ ಪೌರ ಕಾರ್ಮಿಕರನ್ನು ನಾವು ಈ ಕೆಲಸಕ್ಕೆ ನೇಮಿಸ್ಕೊಂಡಿದ್ವಿ. ಇದ್ರ ಜೊತೆಗೆ ನಾವು ಯು ಜಿ ಡಿ ಮತ್ತು ವಾಟರ್ ಸಪ್ಲೈ ಮತ್ತು ದೈನಂದಿನ ಕೆಲಸ ಕಾರ್ಯಗಳಿಗೆ ಆಟೋ ಟಿಪ್ಪರ್ಗಳು ಎಲ್ಲವನ್ನೂ ಕೂಡ ನಿಯೋಜನೆ ಮಾಡ್ಕೊಂಡಿದ್ವಿ. ಇವರೆಲ್ಲರೂ ಕೂಡ ಸಹಾಯದಿಂದ ನಾವು ಇವತ್ತು ಈ ಜಾತ್ರೆಯನ್ನು ಭಾಳ ಯಶಸ್ವಿಯಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಾವು ಪೂರ್ಣಗೊಳಿಸಿರ್ತೀವಿ. ಹಾಗಾಗಿ ಈ ಸಂಬಂಧ ಇವರೆಲ್ಲರೂ ನಾಳೆ ನಮ್ಮ ಹಾಸನ ಜಿಲ್ಲೆಯನ್ನು ಬಿಟ್ಟು ತಮ್ಮ ಸ್ವ ಆ, ಜಿಲ್ಲೆಗೆ ತೆರಳ್ತಾ ಇರೋದ್ರಿಂದ ಒಂದು ಊಟವನ್ನು ಏರ್ಪಾಡು ಮಾಡಿದ್ವಿ. ನಾವು ನಮ್ಮ ಇಂಜಿನಿಯರು ಮತ್ತು ನಮ್ಮ ಸ್ಟಾಫ್ ಎಲ್ಲ ಸೇರಿ ಒಂದು ಊಟ ಅರೇಂಜ್ಮೆಂಟ್ ಮಾಡಿದ್ವಿ. ಹಾಗಾಗಿ ಗೌರವಪೂರ್ವಕವಾಗಿ ಇವ್ರಿಗೆ ಊಟವನ್ನು ಇವತ್ತು ಈ ಸಂದರ್ಭದಲ್ಲಿ ಅವ್ರಿಗೆ ನೀಡ್ತಾ ನಾಳೆ ಅವ್ರ ಜ- ಸ್ವ ಜಿಲ್ಲೆಗೆ ಕಳಿಸ್ಕೊಡುವಂಥ ಒಂದು ಕಾರ್ಯಕ್ರಮ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೊತ್ತಾ ಗೊತ್ತಿರುವ ಹಾಗೆ ಶ್ರೀ ಹಾಸನಾಂಬ ಮತ್ತು ಸಿದ್ದೇಶ್ವರ ಜಾತ್ರಾ ಮಹೋತ್ಸವವನ್ನು ಇವತ್ತಿಗೆ ಮುಕ್ತಾಯವಾಗಿದೆ. ಸುಮಾರು ಇಪ್ಪತ್ತೈದು ಲಕ್ಷ ಜನ ಭಕ್ತಾದಿಗಳು ಬಂದು ಹೋಗಿದ್ದಾರೆ. ಅಷ್ಟು ಜನ ಭಕ್ತಾದಿಗಳ ಒಂದು ಅವರಿಗೆ ಒಂದು ಮೂಲಭೂತ ಸೌಕರ್ಯಗಳಾದ ಸ್ವಚ್ಛತೆ ಮತ್ತು ಯು ಸಿ ಡಿದು ಇದು ಕುಡಿಯೋ ನೀರಿದ್ದು ನೀರು ಸರಬರಾಜು ಎಲ್ಲ ಸೇರಿ ಮಹಾನಗರ ಪಾಲಿಕೆಗೆ ಜಿಲ್ಲಾಡಳಿತ ಜವಾಬ್ದಾರಿ ಕೊಟ್ಟಿತ್ತು. ಆ ಜವಾಬ್ದಾರಿಯಂತೆ ಮೂರು ಪಾಳೆಯಲ್ಲಿ ಒಟ್ಟು ನೂರೈವತ್ತಕ್ಕೂ ಹೆಚ್ಚು ಕಾರ್ಮಿಕರು ಕೆಲಸ ಮಾಡಿದ್ದಾರೆ, ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಸೊ ಇದರಲ್ಲಿ ಅರವತ್ತು ಜನನ ನಾವು ಹಾಸನಾಂಬ ಜಾತ್ರಾ ಸ್ವಚ್ಛತೆಗೋಸ್ಕರನೇ ಗುತ್ತಿಗೆ ಆಧಾರದ ಮೇಲೆ ತೊಗೊಂಡಿದ್ವಿ. ಅವರೆಲ್ಲ ಚಿತ್ರದುರ್ಗದಿಂದ ಬಂದಿದ್ದರು. ಸೊ ಅವರು ನಾಳೆ ಅವರಿಗೆ ಬೀಳ್ಕೊಡುಗೆ ಇದೆ. ಅದೇ ರೀತಿ ಅವರು ಅವರೆಲ್ಲ ಹಗಲು ರಾತ್ರಿ ಕೆಲಸ ಮಾಡಿರೋದ್ರಿಂದ ಮತ್ತು ನಾವು ಹೇಳಿದ ತಕ್ಷಣ ನಮ್ಮ ಆದೇಶನ ಪಾಲಿಸಿ ಕೆಲಸ ಮಾಡಿರೋದ್ರಿಂದ ಇವತ್ತು ನಾವು ಸ್ವಚ್ಛತೆ ವಿಷಯದಲ್ಲಿ ನಾವು ಟಿ ವಿ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ವಿ. ತುಂಬ ಜನ ಈ ಸತಿ ಸ್ವಚ್ಛತೆ ಚೆನ್ನಾಗಿದೆ, ಅರೇಂಜ್ಮೆಂಟ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಅದೆಲ್ಲ ಒಂದು ಕ್ರೆಡಿಟ್ ನಮ್ಮ ಕಾರ್ಮಿಕರ ಕಾರ್ಮಿಕ ವರ್ಗಕ್ಕೆ ಹೋಗುತ್ತೆ. ಸೊ ಅವರ ಶ್ರಮನೇ ಇವತ್ತು ನಾವು ಇಷ್ಟು, ನಾನು ಆಗಲಿ, ನಮ್ಮ ಕಮಿಷನರ್ ಸರು, ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸು ಎಲ್ಲರೂ ಒಂದು ನೆಮ್ಮದಿಯಾಗಿದ್ದೀವಿ ಅಂದರೆ ಅದು ಕಾರ್ಮಿಕರ ಶ್ರಮ ಇದೆ ಅದರಲ್ಲಿ. ಸೊ ಅವರಿಗೆ ನಾವು ಒಂದು ಒಳ್ಳೆ ಊಟ ಕೊಡಬೇಕು, ಅದು ಒಂದು ಪ್ರತಿಷ್ಠಿತ ಹೋಟೆಲಲ್ಲಿ ಊಟ ಕೊಡಬೇಕು ಅಂತ ಆಸೆ ಪಟ್ವಿ. ಅದೇ ರೀತಿ ಫಸ್ಟ್ ಒಂದು ನಾವೊಂದು ಹೋಟೆಲ್ಗೆ ಹಾಸನದ ಇನ್ನೊಂದು ಪ್ರತಿಷ್ಠಿತ ಹೋಟೆಲ್ಗೆ ಕೇಳಿದ್ವಿ. ಬಟ್ ಅವರು ಕಾರ್ಮಿಕರು ಅಂದ ತಕ್ಷಣ ಸ್ವಲ್ಪ ಹಿಂದೇಟು ಹಾಕಿದ್ರು, ಬೇರೆಯವರಿಗೆ ತೊಂದರೆ ಆಗುತ್ತೆ ಅಂತ. ಬಟ್ ಅಶೋಕ ಹೋಟೆಲ್ ಅವರು ತುಂಬ ಖುಷಿಯಾಗಿ ಒಪ್ಕೊಂಡ್ರು. ಅದು ನಮ್ಗೆ ಯಾವುದು ಹಾಲಿಂದು ಯಾವುದು ಚಾರ್ಜ್ ಬೇಡ, ಆಮೇಲೆ ಊಟದ್ದು ಕಡಿಮೆ ಮಾಡ್ಕೊಳ್ತೀವಿ, ನಮ್ಮದು ಒಂದು ಅವರಿಗೆ ಸೇವೆ ಇರಲಿ, ಅಳಿಲು ಸೇವೆ ಇರಲಿ ಅಂತ ಅಶೋಕ ಹೋಟೆಲ್ ಅವರು ತುಂಬ ಖುಷಿಯಾಗಿ ಒಪ್ಕೊಂಡ್ರು. ಅವರಿಗೂ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೀವಿ. ಆಮೇಲೆ ಎಲ್ಲ ನಮ್ಮ ನಮಗೋಸ್ಕರ ನಮ್ಮ ಹಾಸನದ ಒಂದು ಘನತೆನ ಉಳಿಸಿರುವಂಥ ನಮ್ಮ ಕಾರ್ಮಿಕ ವರ್ಗದವ್ರಿಗೂ ಕೂಡ ನಾವು ನಾವು ನಮ್ಮ ಕಮಿಷನರ್ ಸಾಹೇಬರು, ನಮ್ಮ ಎಲ್ಲ ಸ್ಟಾಫು ಧನ್ಯವಾದ ಹೇಳ್ತಾ ಇವತ್ತೊಂದು ಡಿನ್ನರ್ ಏರ್ಪಡಿಸಿದ್ದೀವಿ ಸಿಂಪಲ್ಲಾಗಿ. ಸೊ ಅದರಲ್ಲಿ ನಾವು ಇವತ್ತು ಎಲ್ಲರೂ ಪಾಲ್ಗೊಂಡಿದ್ದೀವಿ, ಅದು ಖುಷಿ ಇದೆ ನಮಗೆ ಒಂದು. Thank you.
ಆಗಲ್ಲ, ಯಾವ ಊರು ನಿಮ್ದು?
ಚಿತ್ರದುರ್ಗ.
ಏನ್ ಹೆಸರು?
ಕರಿಯಮ್ಮ.
ಎಲ್ರಿಗೂ ನಮಸ್ಕಾರ ಹೇಳಿ ಹಿಂಗೆ.
ಎಲ್ಲರಿಗೂ ನಮಸ್ಕಾರ.
ಚೆನ್ನಾಗಿತ್ತ ಊಟ?
ಹ್ಞೂ, ಚೆನ್ನಾಗಿತ್ತು.
ಏನ್ ಕೆಲಸ ಮಾಡ್ತಿದ್ರಿ ಹಾಸನಾಂಬ ಜಾತ್ರೆಲಿ?
ಕಸ ಕಸ ಗುಡಿಸ್ತಿದ್ವಿ.
ನೋಡಿ, ಇವತ್ತು ಎಲ್ಲರನ್ನೂ ಕರ್ಕೊಬಂದು ಊಟ ಕೊಡ್ಸಿದಾರಲ್ಲ, ಅವ್ರಿಗೆಲ್ಲ thanks ಹೇಳಲ್ವಾ ನೀವು?
Thanks.
Thank you.
Thank you.